ನಮಸ್ಕಾರ ಸ್ನೇಹಿತರೆ, welcome back to my another video. So ನಾವು ಪ್ರೀವಿಯಸ್ ವಿಡಿಯೋಯಲ್ಲಿ ಇನ್ವೆಸ್ಟ್ಮೆಂಟ್ ಮತ್ತು ಸೇವಿಂಗ್ಸ್ ಅಂದರೆ ಏನು, ಇನ್ವೆಸ್ಟ್ಮೆಂಟ್ ಯಾವುದ್ಯಾವುದ್ರಲ್ಲಿ ಮಾಡ್ಬೋದು ಅಂತ ತಿಳ್ಕೊಂಡು, ಸೊ ಈ ವಿಡಿಯೋಲ್ಲಿ ನಾನು ನಿಮಗೆ Risk ಅಂದರೆ ಏನು ಮತ್ತು ಸೇಫ್ investment ಅಂದರೆ ಏನು, ಯಾವುದ್ಯಾವುದು ಅಂತ ಹೇಳ್ತಾ ಇದ್ದೀನಿ. ಸೊ Risk ಅಂದರೆ ಏನೂ ಇಲ್ಲ, ನಾವೀಗ ಒಂದಷ್ಟು ಹಣನ ಒಂದರಲ್ಲಿ ಹೂಡಿಕೆ ಮಾಡ್ತೀವಿ, ಅಂದರೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಸೊ ನಾವು ಇನ್ವೆಸ್ಟ್ ಮಾಡಿರೋ ಅಮೌಂಟು ಪ್ರಾಫಿಟ್ ಬರುತ್ತೋ ಇಲ್ವೋ, ಏನಾದರೂ ನಷ್ಟ ಆಗಿಬಿಟ್ರೆ ಹಾಕಿರೋ ಅಮೌಂಟ್ ವಾಪಸ್ ಬರುತ್ತೋ ಇಲ್ವೋ ಅಂತ ಒಂದು ಅನ್ಸರ್ಟನಿಟಿ, ಅನಿಶ್ಚಿತತೆ ಕಾಡುತ್ತಲ್ವ, ಅದೇ Risk ಅಂದರೆ. ಫಾರ್ ಎಕ್ಸಾಂಪಲ್, 10,000 ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ನಾಳೆ ಅದು 12,000 ಬೇಕಿದ್ದರೂ ಆಗ್ಬೋದು, 8,000 ಬೇಕಿದ್ದರೂ ಆಗ್ಬೋದು. ಈ 8,000 ಆಗಿಬಿಟ್ರೆ, ಕಡಿಮೆ ಆಗಿಬಿಟ್ರೆ, ನಷ್ಟ ಆದರೆ ಅನ್ನೋ ಒಂದು ಕ್ವಶನ್ ಮಾರ್ಕ್ ಕಾಡುತ್ತಲ್ವ, ಅದೇ Risk ಅಂದರೆ. ಸರಿ, ಓಕೆ. ಈಗ ಸೇಫ್ investment ಅಂದರೆ ಏನು? ಸೇಫ್ investment ಅಂದರೆ ಇದರಲ್ಲಿ ನಿಮ್ಮ ಮೂಲ ಹಣ, ಕ್ಯಾಪಿಟಲ್ ಏನಿರುತ್ತಲ್ವ, ಅದು ತುಂಬ ಸುರಕ್ಷಿತವಾಗಿ ಇರುತ್ತೆ. ಇದರಲ್ಲಿ ಲಾಭ ಕಡಿಮೆ ಇರ್ಬೋದು, ಆದರೆ ನಷ್ಟ ಆಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ನೀವು ಹಾಕಿರೋ ದುಡ್ಡು ನಿಮಗೆ ರಿಟರ್ನ್ ಬಂದೇ ಬರುತ್ತೆ. ಫಾರ್ ಎಕ್ಸಾಂಪಲ್ ನೋಡೋದಾದರೆ ಬ್ಯಾಂಕ್ FDಗಳು, ಇದರಲ್ಲಿ ನೀವು ಹಾಕಿರೋ ಅಮೌಂಟ್ ನಿಮಗೆ ವಾಪಸ್ ಬಂದೇ ಬರುತ್ತೆ. ಇಂಟ್ರೆಸ್ಟ್ ರೇಟ್ ಸ್ವಲ್ಪ ಕಡಿಮೆ ಇರುತ್ತೆ, ಅದೇ ರೀತಿ Risk ಸಹ ತುಂಬ ಕಡಿಮೆ ಇರುತ್ತೆ. ಮತ್ತು ಇದರಲ್ಲಿ ಸೀನಿಯರ್ ಸಿಟಿಸನ್ಗೆ ಅಂತಲೇ ಸ್ವಲ್ಪ ಎಕ್ಸ್ಟ್ರಾ ಬಡ್ಡಿ ಸಹ ಸಿಗುತ್ತೆ. ಮತ್ತು ನೋಡೋದಾದರೆ ಪೋಸ್ಟ್ ಆಫೀಸ್ಗಳಲ್ಲಿರುವಂಥ PPFಗಳಾಗಿರ್ಬೋದು. ಇನ್ನು ಸುರಕ್ಷಿತವಾಗಿರೋದ್ರಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದರೆ ಗೌರ್ಮೆಂಟ್ ಇಶ್ಯೂ ಮಾಡುವಂಥ ಬಾಂಡ್ಗಳು, ಇವು ಸ್ವಲ್ಪ ಲಾಂಗ್ ಟರ್ಮ್ ತಗೊಳುತ್ತೆ, ಬಟ್ ತುಂಬ ಸೇಫಾಗಿರುತ್ತೆ. ಇದರಲ್ಲೂ ಅಷ್ಟೇ Risk ತುಂಬ ಕಡಿಮೆನೇ ಇರುತ್ತೆ. ಸೊ ಓವರಾಲ್ ಹೇಳಬೇಕು ಅಂದರೆ ಇಲ್ಲಿ Risk ಅಂದರೆ ನಮಗೆ ಕಾಡುವಂಥ ಒಂದು ಅನಿಶ್ಚಿತತೆ ಅಥವಾ ಅನ್ಸರ್ಟನಿಟಿ, ಲಾಭ ಬರುತ್ತೋ ಇಲ್ವೋ, ನಷ್ಟ ಆಗುತ್ತೋ ಇಲ್ವೋ ಅನ್ನೋ ಭಯನೇ Risk ಅಂದರೆ. ಸೇಫ್ investment ಅಂದರೆ ಲಾಭ ಆಗಲಿ ನಷ್ಟ ಆಗಲಿ ನಾನು ಇನ್ವೆಸ್ಟ್ ಮಾಡಿರೋ ಅಮೌಂಟ್ ಸೇಫಾಗಿ ನನಗೆ ಬರುತ್ತೆ ಅನ್ನೋದಷ್ಟೇ ಇಲ್ಲಿ ಸೇಫ್ investment. ಸೊ ನಿಮಗೆ ಇದರಲ್ಲಿ Risk ಮತ್ತು ಸೇಫ್ investment ಎರಡೂ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಸೊ ನಿಮಗೆ ಈ ವಿಡಿಯೋಲ್ಲಿ Risk ಅಂದರೆ ಏನು, ಸೇಫ್ investment ಯಾವ್ದ್ಯಾವುದು ಮತ್ತು ಹಾಗಂದ್ರೆ ಏನು ಅಂತ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಾನು ನನ್ನ ನೆಕ್ಸ್ಟ್ ವಿಡಿಯೋಲ್ಲಿ ಬ್ಯಾಂಕ್ ಮತ್ತು ಸೇಫ್ investment FD RDಗಳ ಬಗ್ಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಒಂದೊಂದೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ನೋಡಿ. Thank you.